ಗಾಡಿ ನಮ್ಮ ಮಗ BL ಗಾಡಿಗಳು ತಂದವ್ರೆ, ತುಮಕೂರು ಅಂತ ಹೇಳ್ತವ್ರೆ.
ಹಾಂ,
ತಿಕ್ಕ ಹೊಡಿಬೇಕು ಹಂಗಳು.
ಅವ್ರ ಗಾಡಿ ಹಚ್ಚೋಕ್ಕೆ ಭಯಪಡ್ತಾವ್ರೆ. ಕನ್ನಡದಲ್ಲಿ ಬರಿಬೇಕಾಯ್ತು, ಯಾಕಂದ್ರೆ ಇಲ್ಲಿ ಬರೋದೇ ಕನ್ನಡದವ್ರು ಹೆಚ್ಚಾಗಿ, ಹಿಂದಿ ಇರಲ್ಲ. ಯೂಟ್ಯೂಬರು ವೀಡಿಯೋ ಮಾಡೋಕೆ ಮಾಡ್ತಾಯಿದ್ದೆ. ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, welcome to my channel Mr360 travel. So ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಇವತ್ತಿನ ಪಯಣ ಎಲ್ಲಿಗಪ್ಪ ಅಂತಂದರೆ ಅಕ್ಕ Basadi Betta ಅಥವಾ Basadi Betta ಅಂತ ಏನು ಕರಿತೀವೋ, ಸೊ ಆ ಒಂದು ಜಾಗಕ್ಕೆ ಈಗ ಹೋಗ್ತಾ ಇದ್ದೀನಿ. ಮತ್ತೆ ಅದೇ ಪ್ಲೇಸಿಗೆ ಹೋಗೋಕ್ಕೆ ಕಾರಣ ಏನಪ್ಪ ಅಂತಂದರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಆಲ್ಟ್ರೇಷನ್ ಜಾಸ್ತಿ ಮಾಡಿದ್ದಾರೆ ಅಂತ ನಮ್ಮ ಫ್ರೆಂಡ್ಸಲ್ಲಿ ಹೇಳ್ತಿರೋ ಆ ಒಂದು ಉದ್ದೇಶದಿಂದ ಮತ್ತೆ ರಿಪೀಟು ಈಗ ಹೋಗ್ತಾ ಇದ್ದೀನಿ. ಸ್ವಲ್ಪ ಗಾಡಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸಂಬನ್ನಿ. 200 ಶಿಸ್ತಾಗಿ ಹೋಗ್ತಾ ಇರೋದೇ ಮಂದಾರಗಿರಿ ಅಥವಾ ಅಕ್ಕ ಬಸದಿ ಬೆಟ್ಟಕ್ಕೆ. ಈಗ ದಾಬಸ್ಪೇಟೆ ಹತ್ತತ್ರ ಹೋಗ್ತಾ ಇದ್ದೀನಿ. ಆಪತ್ ಬಂದವರೇ, KSRTC bus overtake ಮಾಡೋಕ್ಕೂ ಆಗ್ತಾ ಇಲ್ಲ, ಸೈಡು ಸಹ ಸಿಗ್ತಾ ಇಲ್ಲ. ಆ ರೇಂಜಲ್ಲಿ ಹೊಡಿತಾವ್ರೆ. ಇನ್ನು ಯಾವ ಹುಮ್ಮಸ್ಸಲ್ಲಿ ಬಸ್ ಓಡಿಸೋಣ ಗುರು. ಸಿಗ್ನಲ್ ಲೈಟ್ ಹಾಕೇನೆ ಆ ಬಂದೆ ಗುರು ಕೊನೆಗೂ. ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಅದೇ ರಾಮದೇವ್ರ ಬೆಟ್ಟ. ಆ ಒಂದು ಪ್ಲೇಸಿಗೆ ಹೋಗೋಕೆ ತುಂಬ ಸಲ ಪ್ರಯತ್ನ ಪಟ್ಟೆ, ಬಟ್ ಆದರೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅನ್ಕೊಂಡಿದ್ದೀನಿ. ಮಹಾದ್ವಾರ. ಈಗ ತುಮಕೂರು ಸ್ವರ್ಗ ದೇವರಾಯನ ದುರ್ಗ ಅಂತ ಏನು ಹೇಳ್ತೀವೋ, ಸೊ ಒಂದು ಸ್ವಲ್ಪ ದೇವರಾಯನ ದುರ್ಗಕ್ಕೆ ಹೋಗೋ ಒಂದು ಅರ್ಧದಷ್ಟು ಜನ ಈ ಒಂದು ಪ್ಲೇಸ್ನ ಚೂಸ್ ಮಾಡ್ಕೊತಾರೆ. ಒಂದು ಲವ್ವರ್ಸ್ಗಳಿಗೆ ಫೇವ್ರೇಟ್ ಜಾಗ ಅಂತಲೇ ಹೇಳ್ಬೋದು. ಅಷ್ಟು ರೋಮಾಂಚನಕಾರಿ ಆಗೈತೆ. ಸಿಗ್ನಲ್ ಲೈಟ್ ಆಫ್ ಮಾಡಿವಲ್ಲ, ಅವ್ನು ಯಾರೋ ಹೋಗಕ್ಕೆ ಹೇಳ್ತಾನಲ್ಲ, ಗೇಟ್ ಗೀಟ್ ಹಾಕಿರೋ ಕಣಪ್ಪ. ಆಮೇಲೆ ಟ್ರೈನ್ಗೆ ಬಂದತ್ತು ಬಂದ ಪಾಸ್ ಆಗ್ಬಿಟ್ಟ ಕಣಪ್ಪ. ಈಗ ಬೇಕಾದ್ರೆ ಟ್ರೈನ್ ಗೇಟ್ ಹಾಕೊಂಬಿಡ್ಲಿ, ಸಂಜೆ ಟೈಮ್ ಆಲೆ. ಸೊ ಹಾಗಾಗಿ ಟ್ರೈನ್ ಬರೋ ಟೈಮು ಗೇಟ್ ಹಾಕ್ಬಿಟ್ರೆ ಮೇಲೆ ತುಂಬ ಪ್ರಾಬ್ಲಮ್ಮು. ಬೆಳಗ್ಗೆ ಬರೋಕ್ಕಂತೂ ಆಗ್ತಿರ್ಲಿಲ್ಲ, ಯಾಕೆ ಅಂದರೆ ಡ್ಯೂಟಿ ಇತ್ತು. ಸೊ ಡ್ಯೂಟಿ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀನಿ ಗುರು. ಖಂಡಿತನ ಹಳ್ಳಿ ಬಂದು. ಓ ಇಲ್ಲಿಂದನೇ ಹಿಂಗೆ ಮಸ್ತಾಗಿ ಕಾಣುತ್ತಲ್ಲ, ಇನ್ನು ಮ್ಯಾಲಿಂದ ಹೆಂಗೆ ಕಟ್ಟಿಸಿರೋಣ. ಸುತ್ತಲೂ ಗೇಟ್ ಐತೆ, ಒಂದೊಳ್ಳೆ ಕೋಟೆ ಥರ ಕಟ್ಬಿಟ್ಟವ್ರೆ. ಓ ಬೆಟ್ಟ ಎಲ್ಲ ಒಣಗೋಕ್ ಕುಂತೈತಲ್ಲ. ಈಗಲೂ ಟಿಕೆಟ್ ತಗೊಂತಾರ? ಎಷ್ಟು ಜನ ಒಂದು ಗಾಡಿಗೆ?
10 ರೂಪಾಯಿ ಅಣ್ಣ. ಎರಡು ಗಾಡಿ ನಮ್ಮ ಮಗ BL ಗಾಡಿಗಳು ತಂದವ್ರೆ, ತುಮಕೂರು ಅಂತ ಹೇಳ್ತವ್ರೆ.
ಹಾಂ,
ತಿಕ್ಕ ಹೊಡಿಬೇಕು ಹಂಗಳು. ನೀವು ಕ್ಯಾಮ್ರಾ ಓಪನ್ ಮಾಡಿದ್ದಿ
ಅಲ್ಲ ನಮ್ ಹಾಂ ಯಾಕಣ್ಣ,
ಅಲ್ಲ, ನಾವು ಮಾತಾಡೋದು ಆಮೇಲೆ ಅದೊಂದು ರೆಕಾರ್ಡ್ ಮಾಡಿಬಿಟ್ಟೆ ಆಮೇಲೆ.
ಯಾಕೆ ಲೋಕಲ್ ಜನಕ್ಕೆ ಏನು ಟಿಕೆಟ್ ತಗೊಳಲ್ವಾ?
ಹಂಗಲ್ಲ, ಅವರು ಕಾಲೇಜ್ ಸ್ಟೂಡೆಂಟ್ಗಳಿಗಾದ್ರೆ ಕೊಡಲ್ಲ ನಾವು.
ಹಾಂ,
ಚೀಟಿ ಕೊಡೋಣ.
ಇಲ್ಲ ಚೀಟಿ ಕೊಟ್ಟಿಲ್ಲ. ಇನ್ನು ಜನ ಕಮ್ಮಿ ಅನಿಸುತ್ತೆ. ಹಾಂ, ಸರಿನಾ ಆಯ್ತು ಅಣ್ಣ. ಇದು ಹಿಂದೆಗಡೆ ಸೋಬೋದವ್ರ ಬೆಟ್ಟದ ಹಿಂದೆ ಬೈಕಲ್ಲಿ. ಓಕೆ, ಹೋದ ವಿಡಿಯೋದಲ್ಲಿ ನಡ್ಕೊಂಡು ಹೋಗಿದ್ದೆ ಬೆಟ್ಟ ಹತ್ಬೇಕಾರೆ. ಏನು 435 ಏನು ಸ್ಟೆಪ್ಸ್ ಇದೆಯೋ, ಸೊ ಸ್ಟೆಪ್ಸ್ ಹತ್ಕೊಂಡು ಹೋಗಿದ್ದೆ. ಈಗ ಬೈಕಲ್ಲೇ ಹೋಗ್ತಾ ಇದ್ದೀನಿ. ಸೊ ಒಂದ್ಸತಿ ಆಲೇ ಬೆಟ್ಟ ಹತ್ತಿದ್ದೀನಲ್ಲ, ಸೊ ಹಾಗಾಗಿ ಬೆಟ್ಟ ಹತ್ಬೇಕಂತ ಏನು ಅನಿಸ್ತಾ ಇಲ್ಲ. ಈಗ ಡೈರೆಕ್ಟಾಗಿ ಬೆಟ್ಟದ ಮ್ಯಾಕೆ ಬೈಕ್ ತಗೊಂಡೋಗೋದೆ. ಆ ಸತಿ ಬಂದಾಗ ಎಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು, ಈ ಸತಿ ಎಲ್ಲ ಕಂಪ್ಲೀಟಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಆ ಸತಿ ಎಲ್ಲ ಗಿಡ ಮರಗಳು ಹಸಿರು ಹಸ್ರಿಗಿದ್ದು, ಆದರೆ ಈಗ ಎಲ್ಲ ಒಣಗೋಗಿ ಕುಂತಿದೆ. ಅದೇ ಒಂದು ಡಿಫ್ರೆಂಟು. ಸೊ ಇನ್ನೂ ರೋಮಾಂಚನವಾಗಿರೋದು ಹಸಿರುಗಿದಿರೋ ಗಿಡ. ಈ ಲವರ್ಸ್ಗಳಿಗೆ ಒಂದು ಹಾಸ್ಪಟ್ ಜಾಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಈ ಒಂದು ಜಾಗ. ಇದೇ ಗುರು ಮೈದಾಳ್ ಕೆರೆ, ಬ್ಯೂಟಿಫುಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಈ ಥರ ಎಲ್ಲ ನೋಡೋಕ್ಕಾಗಲಿಲ್ಲ, ಯಾಕೆಂದ್ರೆ ಒಂದ್ಸತಿ ಬಂದಾಗ ಗಾಡಿಗೆ ಕಳ್ಕೊಂಬಿಟ್ಟೆ ಅಂತ ಹಿಂದಕ್ಕೆ ಹೋದೆ ವಾಪಸ್ಸು. ಸೊ ಹಾಗಾಗಿ ಬನ್ನಿ ಹೋಗೋಣ ಕೆರೆ ಹತ್ರಕ್ಕೆ ಹೋಗೋಣ ಒಂದ್ಸತಿ. ಮೊದಲು ಕೆರೆ ತಕ್ಕ ಹೋಗಿ, ಬೇಡ ಬೇಡ ಕೆರೆ ತಕ್ಕ ಆಮೇಲೆ ಹೋಗೋಣ. 5 ಗಂಟೆಗೆ ಕ್ಲೋಸ್ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಓ, ಗೇಟ್ ಇಲ್ಲೇ ಐತೆ ನೋಡಿ. ಅವ್ರ ಗಾಡಿ ಹತ್ಸೋಕ್ಕೆ ಭಯ ಪಡ್ತಾವ್ರೆ, ನಮ್ಮ ಗಾಡಿ ಗೊತ್ತಲ್ಲ, ಡಿಯೋ ಅವನ ಅಜ್ಜಿ ನುಗ್ಕೊಂಡು ಹೋಗ್ತಾ ಇರ್ತತೆ. ನಮ್ಮ ಮನ್ಸಿನ ಮಾತು ನನ್ನ ಗಾಡಿಗೆ ಅರ್ಥ ಆಗುತ್ತೆ. ಇಲ್ಲೋಡು ಗುರು ಯಾವ ಥರ ಕ್ರೇಜಿ ಆಗೈತೆ. ಈ ಥರ ಎಕ್ಸ್ಪೀರಿಯನ್ಸ್ ಮಾಡೇ ಇರಲಿಲ್ಲ ಹೋಸತಿ ನಾನು ಬಂದಾಗ. ಆದರೆ ಈ ಸತಿ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಪ್ರಪೋಸ್ ಮಾಡೋಕ್ಕೆ ಮತ್ತು ಬರ್ತಡೇ ಪಾರ್ಟಿಗಳನ್ನ ಎಂಜಾಯ್ ಮಾಡ್ಕೊಳಕ್ಕೋಸ್ಕರನೇ ಈ ಒಂದು ಜಾಗಕ್ಕೆ ಬರ್ತಾರೆ. ಪ್ರಪೋಸ್ ಮಾಡೋಕ್ಕಂತೂ ಒಂದು ಫೇವ್ರೇಟ್ ಜಾಗ ಅಂತಲೇ ಹೇಳ್ಬೋದು. ಯಾಕೆಂದರೆ ಬ್ಯೂಟಿಫುಲ್ ಐತೆ. ಬೆಟ್ಟದ ಮೇಲೆ ನಿಂತ್ಕೊಂಡು ಒಂದು ಹುಡುಗಿಗೆ ಪ್ರಪೋಸ್ ಮಾಡ್ರೆ ಅದು ಫೀಲೇ ಒಂಥರ ಪ್ರಕೃತಿನೂ ಸಹ ಸಪೋರ್ಟ್ ಮಾಡ್ತಾ ಇರುತ್ತೆ. ಪರವಾಗಿಲ್ಲ ಗುರು, ತಕ್ಕಮಟ್ಟಿಗಾರು ಜನ ಇದ್ದಾರೆ. ಸೊ ಇಲ್ಲಿಗೆ ನೋ ಎಂಟ್ರಿ, ವಾಹನ ಪ್ರವೇಶವಿಲ್ಲ. ಅಂದರೆ ಮೇನ್ ಮೇನ್ ಬೇಕಾದವ್ರಿಗೆ ಮಾತ್ರ ಅನಿಸುತ್ತೆ. ಸಚ್ ಎ ಬ್ಯೂಟಿಫುಲ್ ಪ್ಲೇಸ್ ಗುರು. ಇಲ್ಲಿಂದ ದೇವರಾಯನ ದುರ್ಗನ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಪ್ಲೇಸ್ ನೋಡ್ಬೋದು. ಒಂದು ನಾನಿದ್ರ ಸುತ್ತ ಸರೌಂಡಿಂಗ್ ನಿಂತ್ಕೊಂಬಿಟ್ರೆ ತುಂಬ ಅಂದರೆ ತುಂಬ ಪ್ಲೇಸ್ಗಳನ್ನ ತೋರಿಸ್ಬೋದು. ಯಾಕಂದರೆ ಈ ದೇವಸ್ಥಾನ ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನೆಲ್ಲ ಕವರ್ ಮಾಡ್ಬಿಟ್ಟು ನಾನಂತೂ. ಸೊ ಆ ಒಂದು ನಿಜಗಾಲ್ ಬೆಟ್ಟ ಈಗ ಹೋದರೆ ರಾಮದೇವ್ರ ಬೆಟ್ಟ ಸಿಗುತ್ತೆ. ಇನ್ನು ಇಲ್ಲಿ ಹೋದರೆ ಕೂರ್ಮಗಿರಿ ಬೆಟ್ಟ, ಇನ್ನು ಆ ಕಡೆ ಒಂದು ಸ್ವಲ್ಪ ಮುಂದೆ ಹೋದರೆ ಗವಿ ರಂಗನಾಥ ಸ್ವಾಮಿ ಬೆಟ್ಟ, ಇನ್ನು ಇಲ್ಲಿ ದೇವರಾಯನ ದುರ್ಗ, ಇನ್ನು ಇಲ್ಲಿ ಬಂದರೆ ರಾಮದೇವ್ರ ಬೆಟ್ಟ, ಇದು ಮಂದಾರಗಿರಿ ಅಥವಾ ಅಕ್ಕ Basadi Betta ಇದೊಂದು. ಮತ್ತು ಆ ಕಡೆ ಬಂದರೆ ದೇವರಸಳ್ಳಿ ಬೆಟ್ಟ ಸಿಗುತ್ತೆ. ಇನ್ನು ಅಲ್ಲಿ ಟಾಪಲ್ಲಿ ಅಲ್ಲೈತಲ್ಲ ಗುರು, ಲಿಂಗದ ಥರ ಶಿವಲಿಂಗದ ಥರ ಕಾಣ್ತಾ ಇದೆಯಲ್ಲ, ಸೊ ಆ ಒಂದು ಶಿವಗಂಗೆ.
ಕಳೆದ ವರ್ಷ ಈ ಒಂದು ಜಾಗಕ್ಕೆ ಬಂದಾಗ ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗಬೇಕಾಯಿತು. ಸೊ ಹಾಗಾಗಿ ಈಗಲೂ ಇಂಪ್ರೂವ್ಮೆಂಟ್ ಆಗ್ತಾನೇ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಬಟ್ ಮುಂದೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಹಳ್ಳಿ ಕಟ್ಟೆ ಹತ್ರ. ಸೊ ಅಲ್ಲಿಗೂ ಹೋಗೋಣ. ಹಾಗೆಯೇ ನಿಮಗೊಂದು ಮಸ್ತ್ ವ್ಯೂ ಪಾಯಿಂಟ್ ತೋರಿಸ್ಬೇಕು, ಬ್ಯೂಟಿಫುಲ್ಲಾಗಿ ಕಾಣುತ್ತೆ.
ಕ್ಯಾಮ್ರಾದ ತೋರಿಸ್ತೀನಿ. ಬಟ್ ಆದರೆ ಈ ಒಂದು ಜಾಗದಿಂದ ನಿಂತ್ಕೊಂಡು ನೋಡ್ತಾ ಇದ್ರೆ ಸುತ್ತಮುತ್ತ ಇರೋ ಎಷ್ಟೋ ಊರುಗಳು, ಇರುವೆಗಳು ಹೇಗೆ ಸಣ್ಣದಾಗಿ ಕಾಣ್ತಾವೋ ಅದೇ ಥರ ಕಾಣ್ತಾ ಇದೆ. ಈ ಒಂದು ಬೆಟ್ಟ ಅಷ್ಟೊಂದು ಹೈಟ್ ಇಲ್ಲದೆ ಇರೋ ಆದರೂ ತಕ್ಕ ಮಟ್ಟಿಗೆ ಸೌಂದರ್ಯನ ಮೈಗೂಡಿಸಿಕೊಂಡು ಈ ಒಂದು ಜಾಗ ಸೊಬಗು ಬೀರ್ತಾ ಇದೆ.
ಆಹಾ, ಏನು ತಣ್ಣು ಗಾಳಿ ಬೀಸುತ್ತೆ ಗುರು. ಕೆರೆ ಪಕ್ಕದಲ್ಲೇ ಇರೋದ್ರಿಂದ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ನೋಡ್ತಾರೆ ಯಾರೋ ಜನಗಳು ಕುಂತ್ಬಿಟ್ಟವ್ರೆ ಅನ್ನೋ ಥರ ಕಾಣ್ತತೆ. ಬಟ್ ಆದರೆ ಜನಗಳಲ್ಲ, ಒಂದು ಪ್ರತಿಮೆ ಅಂತಲೇ ಹೇಳ್ಬೋದು. ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಹೋಗ್ಬೇಕು. ಬನ್ನಿ ಹೋಗೋಣ. ಇನ್ನೂ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಒಳಗಡೆ ಎಲ್ಲ ಸೊಗದು ಎಲ್ಲ ಕ್ಲೋಸ್ ಮಾಡಿದ್ದಾರಲ್ಲ ನೋಡಿ ಯಾವ ಥರ ಕಾಣುತ್ತೆ ಅಂತ. ಪ್ರತಿಯೊಬ್ಬರದ್ದು ಚಿತ್ರ ಕೆತ್ತನೆ ಮಾಡಿ ಇತಿಹಾಸನ ಬರೆದು ಅವರ ಹೆಸರು ಹಿಂದಿಲಿ ಬರೆದಿದ್ದಾರೆ. ಕನ್ನಡದಲ್ಲಿ ಬರಿಬೇಕಾಯ್ತು, ಯಾಕಂದರೆ ಇಲ್ಲಿ ಬರೋದೇ ಕನ್ನಡದವ್ರು ಹೆಚ್ಚಾಗಿ, ಹಿಂದಿ ಇರಲ್ಲ. ಬಟ್ ಆದ್ರೆ ಹಿಂದಿಲಿ ಬರ್ದವ್ರೆ, ಯಾಕಂದರೆ ಹಿಂದಿ ಬರೆದಿರೆ ತುಂಬ ಜನಕ್ಕೆ ಗೊತ್ತೇ ಆಗಲ್ಲ ಇವ್ರ ಹೆಸರೇನು ಏನು ಅಂತ. ಕನ್ನಡದಲ್ಲಿದ್ದರೆ ತುಂಬ ಚೆನ್ನಾಗಿರೋದು. ಮತ್ತು ಆಪತ್ತು ಬಂದವರೇ ಇಲ್ಲಿಂದ ನಡ್ಕೊಂಬಂದರೆ 435 ಸ್ಟೆಪ್ಸ್ ಆಗುತ್ತೆ, ಆರಾಮಾಗಿ ಬರಬಹುದು. ಬೆಳಗ್ಗೆ ಟೈಮ್ ಅಂದರೆ ಇನ್ನೂ ಮಸ್ತಾಗಿರುತ್ತೆ ಈ ಒಂದು ಪ್ಲೇಸು. ಹಾಗೆಯೇ ಅಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಅದೇ ಒಂದು ಪಿಂಚಿ ಜೈನರದ್ದು ಬ್ಯೂಟಿಫುಲ್ ಆಯಿತು. ಅದು ಅಲ್ಲದೆ ವರ್ಲ್ಡ್ ರೆಕಾರ್ಡು ಸಹ ಆಗಿದೆ ಆ ಒಂದು ನವಿಲಿನ ಆಕಾರದ ಪಿಂಚಿ. ಬನ್ನಿ ಒಳಗಡೆ ಹೋಗೋಣ. ಹಾಂ, ಯೂಟ್ಯೂಬರು ವೀಡಿಯೋ ಮಾಡೋಕೆ ಮಾಡ್ತಾ ಇದೆ. ಹಾಂ, ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಗುರು. ಹೋದ್ ಸತಿ ಬಂದಾಗ ಈ ಥರ ಎಲ್ಲ ಡಿಫ್ರೆಂಟಾಗಿ ಇರಲಿಲ್ಲ, ಆದರೆ ಈಗ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. ಒಳಗಡೆ ಹೋಗೋದು ಬೇಡ, ಏಕೆಂದರೆ ಒಂದು ಸ್ವಲ್ಪ ಕಾಲು ಕೆಸರಾಗಿದೆ. ಹಾಗಾಗಿ ನೋಡಿ ಯಾವ ಥರ ಆಲ್ಟ್ರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಈ ಒಂದು ಸ್ಥಳದ ಬಗ್ಗೆ ಹೆಚ್ಚಿನದಾಗಿ ನಿಮಗೆ ವಿವರಣೆ ಬೇಕು ಅಂದರೆ ನನ್ನ ಇದೇ ಚಾನಲಲ್ಲಿ ಹಿಸ್ಟ್ರಿ ಬಗ್ಗೆ ಹಾಕಿರೋ ಒಂದು ಎಪಿಸೋಡ್ ಇದೆ. ಸೊ ಆ ಒಂದು ಎಪಿಸೋಡ್ನ ಗಮನಿಸಿ ನೋಡಿ. ಇಲ್ಲಿ ಪಾರ್ಶ್ವನಾಥ ಸ್ವಾಮಿ ಅವ್ರದ್ದು ಪ್ರತಿಮೆ ಇದೆ. ಮತ್ತು ಈ ಕಡೆ ಬಂದಾಗ ಈ ಕಡೆ ಒಬ್ರದ್ದು ಇದೆ, ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಅವ್ರದ್ದು ಒಂದು ಪ್ರತಿಮೆ ಇದೆ ಇಲ್ಲಿ. ಈಗ ನನ್ನ ಪಯಣ ಮೈದಾಳ್ ಕೆರೆ ಕಡೆ. ಸೌಂದರ್ಯಕ್ಕೆ ಅಚ್ಚೊತ್ತದಂಗೈತೆ ಈ ಒಂದು ಪ್ಲೇಸು. ನೋಡ್ತಾ ಇದ್ರೆ ಒಂಥರ ಸಿನಿಮಾ ಸೆಟ್ ಯಾರೋ ಹಾಕಿದ್ದಾರೆ ಅನ್ನೋ ಥರ ಕಾಣ್ತೈತೆ ಈ ಒಂದು ಇರೋ location. ಇಲ್ಲಿ ಮೈದಾಳ್ ಕೆರೆ ಸುತ್ತಲೂ ಬೆಟ್ಟ,
ಅಲ್ವಾ? ಒಂಥರ ಸಿನಿಮಾ ಲೊಕೇಶನ್ನೇ ಸೇಮ್. ಆಪದ್ ಬಂದವರೇ, ಮಂದಾರಗಿರಿ ಬೆಟ್ಟಕ್ಕೆ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಈ ಒಂದು ಮೈದಾಳ ಕೆರೆ. ಈ ಒಂದು ಕೆರೆ ಇರೋದ್ರಿಂದ ತುಂಬ ಜನ ಪ್ರವಾಸಿಗರು ಒಂದು ಜಾಗಕ್ಕೆ ವಿಸಿಟ್ ಕೊಡ್ತಾರೆ. ಹಾಗೆಯೇ ಈ ಒಂದು ಜಾಗದ ಬಗ್ಗೆ ಹೇಳಬೇಕು ಅಂದರೆ ಒಂದು ಬ್ಯೂಟಿಫುಲ್ ಐತೆ, ಒಂದು ಪ್ರಕೃತಿಯ ಒಂದು ರೋಮಾಂಚನವಾದಂಥ ಪ್ಲೇಸು. ಸೂರ್ಯೋದಯ ಆಗೋದಕ್ಕೂ ಮತ್ತು ಸೂರ್ಯಾಸ್ತ ಆಗೋದಕ್ಕೂ ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಅಂತ ಹೇಳ್ಬೋದು ಈ ಒಂದು ಜಾಗ. ಯಾಕೆಂದರೆ ಪ್ರತಿಯೊಂದು ಜಾಗನೂ ಅದರದ್ದೇ ಆದಂಥ ವೈಶಿಷ್ಟ್ಯತೆ ಮತ್ತು ವಿಶೇಷತೆಯಿಂದ ಕೂಡಿರುತ್ತದೆ. ಹಾಗೆ ಈ ಒಂದು ಜಾಗದ ವಿಶೇಷತೆ ಈ ಒಂದು ಮೈದಾಳ ಕೆರೆ. ಸೊ ಈ ಒಂದು ಕೆರೆ ನೋಡ್ತಾ ಇರಲ್ಲ, ಒಂದು ಬ್ಯೂಟಿಫುಲ್ ಆಗಿದೆ ಗುರು. ಎಲ್ಲಿಂದ ಎಲ್ಲಿ ನೋಡು, ಯಪ್ಪ ಯಪ್ಪ ಯಪ್ಪ, ಸುತ್ತಲೂ ತೆಂಗಿನ ತೋಟ, ಅಡಿಕೆ ಗಿಡಗಳು, ಬೆಟ್ಟ ಗುಡ್ಡಗಳು, ಯಾವ ಥರ ಈ ಒಂದು ಜಾಗ ನೋಡ್ತಿರುವಂಥ ಸಿನಿಮಾ ಸೆಟ್ ಆಗ್ತಂಗೈತೆ, ಕ್ರೇಜಿ ಆಗೈತೆ ಒಟ್ನಾಗಂತೂ. ನೀವೇನಾದರೂ ಬರೋದಾದರೆ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬೇಗನೆ ಬನ್ನಿ. ಹಾಗೆಯೇ ನಿಮಗೊಂದು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಯಾರ್ಯಾರು ಈ ವಿಡಿಯೋನ ಹೊಸ್ದಾಗಿ ನೋಡ್ತಾರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನಿವೆ ಈಗ ನನ್ನ ಪಯಣ ವರ್ಲ್ಡ್ ರೆಕಾರ್ಡ್ ಮಾಡಿರೋಂಥ ಒಂದು ಪಿಂಚಿಗೆ ಹೋಗಬೇಕು. ಅದು ಟೈಮು ಕ್ಲೋಸ್ ಆಗೋಂಥ ಟೈಮು ಅಲ್ಲೇ 5:45, ಅದು 6 ಗಂಟೆಗೆ ಕ್ಲೋಸ್ ಆಗುತ್ತಂತೆ. ಸೊ ಹೋಗೋಣ ಬನ್ನಿ. ಏನೇ ಹೇಳಿ ನಮ್ಮ ಜನಕ್ಕೆ ದುಡ್ಡು ಕೊಟ್ಟು ಮಾಲ್ಗಳಿಗೆ ಅಥವಾ ಪಾರ್ಕ್ಗಳಿಗೆ ಹೋದಾಗ ಅಲ್ಲಿನ ರೂಲ್ಸು ರೆಗ್ಯುಲೇಷನ್ನ ಪರ್ಫೆಕ್ಟಾಗಿ ಫಾಲೋ ಮಾಡ್ತಾರೆ. ಯಾಕೆಂದರೆ ದುಡ್ಡು ಕೊಟ್ಟಿರ್ತಾರೆ, ಆಮೇಲೆ ಏನೋ ನೋಟಿಸ್ ಬೋರ್ಡ್ಗಳ್ನ ಹಾಕಿರ್ತಾರೆ, ಈ ಥರ ಏನೋ ಮಾಡೋ ಹಾಗಿಲ್ಲ, ಪ್ಲಾಸ್ಟಿಕ್ಕನ್ನ ಬಿಸಾಕೋಂಗಿಲ್ಲ ಅಂತ. ಆದರೆ ಭಗವಂತ ಫ್ರೀಯಾಗಿ ಕೊಟ್ಟಿರೋಂಥ ನೇಚರ್ನ ನಮ್ಮ ಕೈಲಿ ಕಾಪಾಡ್ಕೊಳಕ್ಕಾಗಲ್ಲ. ಯಾಕೆ ಹೇಳಿ? ಫ್ರೀ ಅಲ್ವಾ, ಯಾರು ಕೇಳೋ ಇರೋದಿಲ್ಲ, ಹೇಳೋರು ಇರೋದಿಲ್ಲ. ಹಾಗಾಗಿ ನೋಡಿ ಯಾವ ಥರ ಪ್ಲಾಸ್ಟಿಕ್ ಬಿಸಾಕಿದ್ದಾರೆ. ನಾವು ಸತ್ತೋದ್ರು, ನಮ್ಮ ಅಸ್ಥಿ ಪಂಜರ ಮಣ್ಣಲ್ಲಿ ಮಣ್ಣಾಗೋದ್ರು ಈ ಪ್ಲಾಸ್ಟಿಕ್ ಅನ್ನೋದು ಡೆಫಿನೆಟಾಗಿ ಕರ್ಗೋದೇ ಇಲ್ಲ. ಸೊ ಹಾಗಾಗಿ ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಪ್ರಕೃತಿ ಅನ್ನೋದು ಫ್ರೀಯಾಗಿ ಸಿಕ್ಕಿದೆ, ಆ ಫ್ರೀಯಾಗಿ ಸಿಕ್ಕಿರೋದನ್ನು ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ, ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲ ಮನೆ ಕಡೆ ಹೋಗ್ತಾ ಇದ್ದಾರೆ, ಸಂಜೆ ಟೈಮ್ ಆತಲ್ಲ. ಅಲ್ಲಿ ನೋಡಿ, ಅಲ್ಲಿ ಲೋಕಲ್ ಹುಡುಗರು ಕ್ರಿಕೆಟ್ ಆಡ್ತಾ ಇದ್ದಾರೆ, ಲೈಫ್ ಎಂಜಾಯ್ ಮಾಡ್ತಾರೆ. ನಾವೊಂಥರ ಲೈಫ್ ಎಂಜಾಯ್ ಮಾಡ್ರೆ ಅವರೊಂಥರ ಲೈಫ್ ಎಂಜಾಯ್ ಮಾಡ್ತಾರೆ. ಓಪನ್ ಇದೆ, ಓಪನ್ ಇದೆ, ಬನ್ನಿ ಹೋಗೋಣ ಬೇಗ. ಪ್ಲಾಸ್ಟಿಕ್ ಕವರನ್ನು ಎಲ್ಲಂದರಲ್ಲಿ ಬಿಸಾಡಬೇಡಿ. Good news. ಆಪತ್ ಬಂದವರೇ, ತುಮಕೂರಿನ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿರುವ ಈ ಒಂದು Mandara Giri Betta ಲವ್ವರ್ಸ್ಗಳಿಗೆ ಒಂದು ಹಾಟ್ ಸ್ಪಾಟ್ ಮತ್ತು ಜೈನರ ಪ್ರಮುಖ ಧ್ಯಾನ ಕೇಂದ್ರ. ಹಾಗೆ ಈ ಒಂದು ಜಾಗದಲ್ಲಿ ವರ್ಲ್ಡ್ ರೆಕಾರ್ಡ್ ಆಗಿರುವ ಪಿಂಚಿಯನ್ನು ಸಹ ನಾವು ಕಾಣಬಹುದು. ಹಾಗೆಯೇ ಈ ಒಂದು ಜಾಗದಲ್ಲಿ ಯಾವುದೇ ರೀತಿ ಕ್ಯಾಮ್ರಾಗೆ ಅಲೋ ಇಲ್ಲ. ನಾನು ಮೊಬೈಲಲ್ಲಿ ವೀಡಿಯೋ ಮಾಡಿದ್ದೀನಿ ಅಂದರೆ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡು ಫೋಟೋ ತಗೊಬೋದು. ಆದರೆ ಕ್ಯಾಮ್ರಾಗಳಲ್ಲಿ ನೀವೇನಾದರೂ ಕ್ಯಾಮ್ರಾ ತಂದರೆ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತೀರಾ, ಅದಕ್ಕೆ 100 ರೂಪಾಯಿ ಅಂತ ಕಟ್ಟಬೇಕಾಗುತ್ತೆ. ಮದುವೆ ಹೆಣ್ಣಿಗೆ ಹೇಗೆ ಕಪ್ಪು ಚುಕ್ಕೆಯಿಂದ ಅಂದ ಹೆಚ್ಚಿಸುತ್ತೋ ಸೊ ಅದೇ ಥರ ಈ ಒಂದು ಜಾಗದಲ್ಲಿ ಮಳೆಗಾಲದಲ್ಲಿ ಒಂದು ಅದ್ಭುತವಾದಂಥ ನೇಚರ್ನ ಮಂದಾರಗಿರಿ ಬೆಟ್ಟದಲ್ಲಿ ಅಂದರೆ ಪಿಕಾಕ್ ಹಿಲ್ಸಲ್ಲಿ ನೀವು ಕಾಣಬಹುದು. ಅದ್ಭುತವಾದಂಥ ನೇಚರು ನೋಡಿ ಯಾವ ಥರ ಕಾಣ್ತಾ ಇದೆ, ಸನ್ಸೆಟ್ ಆಗ್ತಾ ಇದೆ, ಸೂಪರ್ ಆಗಿರೋಂಥ ಪ್ಲೇಸ್ ಇದು. ಈ ಒಂದು ಜಾಗ ತುಮಕೂರಿನಿಂದ 10ರಿಂದ 11 ಕಿಲೋಮೀಟರ್ ಮಾತ್ರ ದೂರದಲ್ಲಿದೆ. ಆಪತ್ ಬಂದವರೇ, ಕೊನೆಗೂ ಪಿಂಚಿ ಒಳಗಡೆ ಏನೇನು ವಿಶೇಷತೆ ಇದೆ ಅಂತ ಕಣ್ತುಂಬ್ಕೊಂಡೆ. ಒಳಗಡೆ ವೀಡಿಯೋ ಮಾಡೋಣ ಅಂದ್ಕೊಂಡ್ರೆ ಪರ್ಮಿಷನ್ ಇಲ್ಲ, ಒಳಗಡೆ ವೀಡಿಯೋ ಮಾಡೋದಕ್ಕಾಗಲಿ ಫೋಟೋ ತೆಗೆಯೋದಕ್ಕಾಗಲಿ.
ಸೊ ಹಾಗಾಗಿ ಒಂದು ಅದ್ಭುತವಾಗಿದೆ. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ, I'm sorry. ನೀವೇನಾದರೂ ಇಲ್ಲಿ ಬಂದರೆ ಡೆಫಿನೆಟಾಗಿ ಒಳಗಡೆ ಬನ್ನಿ. ಹಾಗೆ ಓಪ್ನಿಂಗ್ ಬಂದ್ಬಿಟ್ಟು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಅಂತೆ. ಸೊ ನಾನಂತೂ ಕ್ಲೋಸ್ ಆಗಿರುತ್ತೆ ಅಂತ ತುಂಬ ಅಂದ್ಕೊಂಡಿದ್ದೆ. ಬಟ್ ನನ್ನ ಫ್ರೆಂಡ್ ಹೇಳಿದರು 4:30ಗೆಲ್ಲ ಕ್ಲೋಸ್ ಆಗುತ್ತೆ ಅಂತ. ಬಟ್ ಆದರೆ ನನ್ನ ಅದೃಷ್ಟ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ಕ್ಲೋಸಿಂಗೇ 6 ಗಂಟೆ ಅಂತೆ. ಸೊ ಪ್ಲೇಸ್ ಅಂತೂ ಅದ್ಭುತವಾಗೈತೆ. ಸೊ ನನ್ನ ಹಿಂದೆ ನೀವು ನೋಡ್ತಾ ಇರೋಲ್ಲ ಪಿಂಚಿ ಅದ್ಭುತವಾಗೈತೆ ಗುರು. ಈ ಒಂದು ಪಿಂಚಿ ವರ್ಲ್ಡ್ ರೆಕಾರ್ಡು ಸಹ ದಾಖಲೆಯಾಗಿದೆ. ಯಾಕೆಂದರೆ ಒಂದು ನವಿಲಿನ ಆಕಾರದ ರೀತಿಯಲ್ಲಿರೋದ್ರಿಂದ ಒಂದು ಕ್ರೇಜಿ ಆಗೈತೆ. ಲವ್ವರ್ಸ್ಗಳಿಗೆ ಒಂದು ಆ ಸ್ಪಾಟ್ ಅಂತಲೇ ಹೇಳ್ಬೋದು ಈ ಒಂದು ಜಾಗ. ಅಷ್ಟು ಬ್ಯೂಟಿಫುಲ್ ಐತೆ. ಬಟ್ ಸಮ್ಮರ್ ಟೈಮ್ ಆಗಿರೋದ್ರಿಂದ ಜನ ಅಷ್ಟೊಂದಿಲ್ಲ. ಆದರೆ ಭಾನುವಾರದ ಮಾತ್ರ ತುಂಬ ಜನ ಬರ್ತಾ ಇರ್ತಾರೆ. ಹಾಗೆಯೇ ಈ ಒಂದು ವಿಡಿಯೋನ ಯಾರ್ಯಾರು ಹೊಸ್ತಾ ನೋಡ್ತಾ ಇರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸಮ್ಮರ್ ಟೈಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಆಚೆ ಈಚೆ ಆಗಿರುತ್ತೆ, ಒಂದು ಅಸ್ತವ್ಯಸ್ತ ಆಗಿರುತ್ತೆ. ಪ್ರಕೃತಿನೂ ಸಹ ಹೋಗೋದು ಬೇಡ ಅಂತ ಒಂದು ಮನಸ್ಸಿತ್ತು. ಬಟ್ ಆದರೆ ಇಲ್ಲಿ ಬಂದಾಗಲೇ ಗೊತ್ತಾಯಿತು, ಪ್ರಕೃತಿ ಆದಷ್ಟು ತನ್ನ ಸ್ಥಿಮಿತದಲ್ಲೇ ಇರುತ್ತೆ, ಸೌಂದರ್ಯತೆ ಕಳ್ಕೊಳಕ್ಕೆ ಹೋಗೋದಿಲ್ಲ. ಒಂದು ಪ್ಲೇಸಿಗೆ ಬಂದಾಗಲೇ ಗೊತ್ತಾಯಿತು ಪ್ರಕೃತಿ ಸೌಂದರ್ಯ ಇನ್ನೂ ಹಾಗೇ ಇದೆ ಅಂತ. ಎನಿವೇ ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡೋರಿಗೆ ಒಂದು ನಮಸ್ಕಾರ, ಲೈಕ್ ಮಾಡೋರಿಗೆ ಒಂದು ಡಬಲ್ ನಮಸ್ಕಾರ ಅಂತ ಹೇಳ್ಬೋದು. ಕೀಪ್ ವಾಚ್, ಇದೇ ರೀತಿ ನನ್ನ ವೀಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care. ಸಿಗೋಣ ಒಂದು ಮುಂದಿನ ವಿಡಿಯೋ ಜೊತೆ.